Welcome to my YouTube channel T D Talapady vlogs. ವೀಕ್ಷಕರೇ, ಇಲ್ಲೊಂದು ಪವರ್ ಸೇವರ್ ನಾವು ನೋಡಿದೆವು. ನೋಡಿ, ನೀವು ಕೂಡ ತಗೊಳ್ಬೋದು. ಇದರದ್ದೊಂದು ಮಾಹಿತಿ ಕೊಡ್ತಾರೆ, ಕೇಳಿ ನೋಡಿ.
ಎಲ್ಲಾದ್ರೂ ಒಂದು ಕಡೆ
ಎಲ್ಲಾದ್ರೂ ಹಾಕ್ಬೋದು ಸರ್. ಹಾಲು
ಇನ್ನು ತ್ರೀ ಡೇಸ್ ಇದೆ.
ತ್ರೀ ಡೇಸ್ ಹಾಕಿ ನೋಡಿ ಸರ್, ಒನ್ ಮಂತ್ ಬಿಲ್ ನೋಡಿ, ನೆಕ್ಸ್ಟ್ ಮಂತ್ ಬಿಲ್ ನೋಡಿ, ಗೊತ್ತಾಗುತ್ತಲ್ಲ ಚೇಂಜಸ್.
ಎಲೆಕ್ಟ್ರಿಕಲ್ ಶಾಪಲ್ಲಿ ಸಿಗುತ್ತೆ ಸರ್, ಮಹಾವೀರ್ ಎಲೆಕ್ಟ್ರಿಕಲ್ಸ್ ಅಲ್ಲಿ ತಗೋಬೋದು ಎರಡು ಸಾವಿರದ ಮುನ್ನೂರು ರೂಪಾಯಿ ಸರ್. ಇಲ್ಲಿ ಬಂದು ಬೆಜೆ ಉಂಟಲ್ಲ, ಬೆಜೆ ಹತ್ರ ಬೆಜೆ
ಶಾಪ್ ಎಲ್ಲ ಎಲೆಕ್ಟ್ರಿಕ್ ಶಾಪಲ್ಲಿ ಸಿಗುತ್ತೆ ಮೇಡಮ್. ಇದು ಮ್ಯಾನುಫ್ಯಾಕ್ಚರಿಂಗ್ ಆಫರ್, ಮೇನ್ ಬೆಂಗಳೂರಲ್ಲಿ ಮ್ಯಾನುಫ್ಯಾಕ್ಚರಿಂಗ್.
ಅದು ವ್ಯಾರಂಟಿ ಉಂಟಾ?
ಒಂದು ವರ್ಷ ಗ್ಯಾರಂಟಿ, ಐದು ವರ್ಷ.
ಅದು ಗ್ಯಾರಂಟಿ ಆದ್ರೆ ನಾವೆಲ್ಲಿ ತಂದು?
ಬೆಜೆ ಉಂಟಲ್ಲ, K S R T C bus stand opposite, Pancham building back side ನಮ್ಮದು ಸರ್ವಿಸ್ ಪಾಯಿಂಟ್ ಅಂಡ್ ಸೇಲ್ಸ್ ಅಲ್ಲಿ ತಗೋಬೋದು ಎರಡು ಸಾವಿರದ ಮುನ್ನೂರು ರೂಪಾಯಿ. ಇಲ್ಲಿ ತಗೊಂಡ್ರೆ ಒಂದು ಸರ್ವಿಸ್ ಇರ್ತದೆ. ನಿಮ್ಗೇನು ಪ್ರಾಬ್ಲಮ್ ನಾವೇ ಸರ್ವಿಸ್.
ಹಾಕಿ ನೋಡಿ ಸರ್, ಒಂದು ಮಂತ್ ಬಿಲ್ ನೋಡಿ, ನೆಕ್ಸ್ಟ್ ಮಂತ್ ಬಿಲ್ ನೋಡಿ, ಗೊತ್ತಾಗುತ್ತಲ್ಲ ಚೇಂಜಸ್. ಏನಾದರೂ ಯೂಸ್ ಮಾಡಿದ್ರೆ ಕಾಲ್ ಮಾಡಿ. ಹಾಂ ಸರ್. ಸಪ್ರೇಟ್ ವೈರಿಂಗ್ ಆದ್ರೆ ತ್ರೀ ಪಿನ್ ಸಾಕೆಟಲ್ಲಿ ಹಾಕಿ.
ಇವಾಗ ಬಿಲ್ ಜಾಸ್ತಿ ಬರ್ತದಲ್ಲ, ಪವರ್ ಸೇವರ್ ಅಂತ ಹೇಳುವಾಗ ಎಲ್ಲರ
ತಗೊಳ್ಳಿಕ್ಕೆ ಚಾನ್ಸಸ್ ಉಂಟು ನೋಡ, ಹೇಳಿ.
ನೀವು ತ್ರೀ ಪಿನ್ ಸಾಕೆಟಲ್ಲಿ ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ ಸರ್ ನಿಮಗೆಲ್ಲ.
ಹಾಂ.
ನೋಡಿ, ಒನ್ ಪಾಯಿಂಟ್ ಒನ್ ಫೋರ್ ಇದೆ ಅಲ್ಲ, ಹಾಕಿದ್ರೆ ನೋಡಿ, ಆಟೋಮೆಟಿಕ್.
ಹಾಂ. ಹಾಂ.
One five six five.
ನಾವು ನಿಮ್ಗೆ ಗ್ಯಾರಂಟಿ ತರ್ಟಿ ಪರ್ಸೆಂಟ್ ಸರ್, Thirty percent ನಾವು ನಿಮ್ಗೆ ಗ್ಯಾರಂಟಿ ಕೊಡೋದು.
ಮನೇಲಿ ಒನ್ ಕಿಲೋ ಇಲ್ಲ, ಟೂ ಕಿಲೋ.
ಸೋಲಾರ್ ಬಗ್ಗೆ ಮಾಹಿತಿ.
ಟೂ ಟೂ ಹಂಡ್ರೆಡಿಗೆ ಒನ್ ಟೈಮ್ ಯೂಸ್ ಮಾಡ್ಬೋದು. ಅಂದರೆ ದಿವಸಕ್ಕೆ ಒಂದು ಸಲ ಯೂಸ್ ಮಾಡೋಕ್ಕೆ ಸಿಗತ್ತೆ. ಅಂದರೆ ನೀವು ಇವಾಗ ಬೆಳಿಗ್ಗೆ ಸ್ನಾನ ಮಾಡಿದರೆ ಸಂಜೆ ಸ್ನಾನ ಮಾಡೋಕ್ಕೆ ಅವತ್ತು ಸಿಗತ್ತೆ, ಮರುದಿನ ಬೆಳಿಗ್ಗೆ ಸಿಗುವುದಿಲ್ಲ. ಬೆಳಿಗ್ಗೆ ಮರುದಿನ ನಿಮಗೆ ಸಂಜೆನೇ ಸಿಗೋದು, ಆ ಥರ ಇರುತ್ತೆ ಒಂದಾಗಿ. ಅದರಲ್ಲಿ ಈ ಥರ ಬರುತ್ತೆ, ಟ್ಯೂಬ್ ಸಿಸ್ಟಮ್ ಬರುತ್ತೆ. ಅದರಲ್ಲಿ ಇಪ್ಪತ್ತು ಟ್ಯೂಬ್ ಇರುತ್ತೆ. ಅದರ ಡಯ ಬಂದುಬಿಟ್ಟು fifty eight M M dia ಇರುತ್ತೆ. ಆ, ಇದು ಬಂದುಬಿಟ್ಟು ಕೋಟೆಡ್. ಆದರೆ ನಿಮಗೆ ಬರೋದು, ನಾವು ನೀವು ತಗೊಳ್ಳೋದಿದ್ದರೆ ಎಸ್ ಎಸ್ ಬರುತ್ತೆ, ಪ್ಯೂರ್ ಎಸ್ ಎಸ್ ಇರುತ್ತೆ. ಒಳಗಡೆದು ಡ್ರಮ್ ಕೂಡ ಎಸ್ ಎಸ್ ಇರುತ್ತೆ, ಹೊರಗಡೆದು ಡ್ರಮ್ ಕೂಡ ಎಸ್ ಎಸ್ ಇರುತ್ತೆ. ಆ, ಅದು ಟೋಟಲಿ ಕಾಸ್ಟ್ ಆಗುತ್ತೆ. ಈಗ ಈಗ ಪ್ರೆಸೆಂಟ್ ಈಗ ಮೂವತ್ತ ಎಂಟು ಸಾವಿರ ಚಿಲ್ಲರೆ ಇದೆ ಟೂ ಹಂಡ್ರೆಡ್ಗೆ. ಅದು ಮೂವತ್ತೈದು ರೂಪಾಯಿ ಬರುತ್ತೆ. ಈಗ ನೀವು ಇದು ಮಾಡಿದರೆ, ನೀವು ಅಂದರೆ ಬುಕ್ ಮಾಡಬೇಕಾಗಿಲ್ಲ, ಇಲ್ಲಿಂದ ಬಂದು ನೀವು ಕಾಲ್ ಮಾಡಿದರೆ ನಾವು ಅದನ್ನು ತರ್ಟಿ ಫೈವ್ ಕೊಡ್ತೇವೆ.
ಆಯ್ತಾ?
ಯಾವುದು? ಹಾಂ ಹಾಂ ನೋಡು. ಯಾರು ಅದು ಹಾಕಿ, ಅದರಲ್ಲಿ ಗಾಳಿ, ಎ ಸಿ ಗಾಳಿ ಬರುದು. ಹಾ, ಬಿಸಿ ಆಗುದಿಲ್ಲಲ್ಲ. ಆ ಈಚೆ ನೋಡು, ಇಲ್ಲಿ ನಿಲ್ಲು, ಬನ್ನಿ ಹೋಗಿ, ನಿಲ್ಲಿ ನಿಲ್ಲಿ. ಆ ಈಚೆ ನೋಡಿ. ನೋಡಿ, ಇಲ್ಲಿ ಯಾವುದು ತರಕಾರಿ ಗಿಡ ಬೇಕಿದ್ರೆ ತೆಕೊಳ್ಬಹುದು, ಒಂದು ರೂಪಾಯಿ ಅಂತೆ. ಹಾಗೆ ನಾವೊಂದು ಮೂವತ್ತು ಗಿಡ ಇಲ್ಲಿಂದ ತೆಕ್ಕೊಂಡಿದ್ದೇವೆ.
ಮಾಡಬೇಕು.
ಒಂದು ಅತಿ ಬೆಂಡೆಕಾಯಿ.
ಹಾ, ಆಯ್ತು, ನನ್ನ ಕೈ ಬಿಡು, ಕೈ ಬಿಡು, ದಯವಿಟ್ಟು ನನ್ನ ಕೈ ಬಿಡು. ಮೊದಲೇ ಕೈ ನೋವಲ್ಲ. ನಾನು ಕಟ್ ಮಾಡಬೇಡ ಪುಣ್ಯಾತ್ಮ. ಇವ
ಏನಾಯ್ತಾ ಐಟಮ್ ಐತೇನೆ? ಹದಿನೆಂಟುಲ ಹದಿನೆಂಟು ಹತ್ತು ಇಪ್ಪತ್ತೆಂಟು ಮೂವತ್ತೆಂಟು ಮೂವತ್ತೆಂಟು ಐದು ಅದ
ಮೂವತ್ತೆಂಟು ಐದು ನಲವತ್ತ್ಮೂರು
ಒಂದು ಐದಾ?
ನಲವತ್ತ್ಮೂರು ಏಳು ಐವತ್ತು.
ಆಯ್ತಾ? ಹೇಗೆ ಕೊಂಡೋಗು ಮತ್ತೆ ಕೊನದ ಅವರಿಗೆ ಸಾಕಾಗಿ.
ಹಾಂ ನೋಡಿ, ನಾವು ತರಕಾರಿ ಗಿಡ ಇಷ್ಟು ತೆಕೊಂಡೆವು. ಇನ್ನು ಮನೆಯಲ್ಲಿ ಕೊಂಡೋಗಿ ನೆಡಬೇಕಷ್ಟೇ. ಇವರು ತೊಟ್ಟೆ ಕೊಡೋದು ಹೇಗೆ ಮಾರ್ರೆ ಕೊಂಡೋಗಿ?
ಅವರು ಕೊಡುವಾಗ
ಅವರಲ್ಲಿ ಬೀಜಕ್ಕೆ ಹತ್ತು ರೂಪಾಯಿಗೆ ತಗೊಳ್ತಾರೆ.
ಹೌದು. ತನನಾನ ತನನಾನ ತನನ ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು
ಹಾ.
ನನ್ನ ಎದೆಯಲ್ಲಿ ಸಿಹಿಯಾದ ಕೋಲಾಹಲ.
ಅದರ ಒಳಗೆ ಹೋಗ್ಬೋದು.
ಅವರೆಲ್ಲಿ ಹೋದ್ರ? ಕೈ ಕಪಲ್ಸ್ ಅಲ್ಲಿ ನಿಂತಿದ್ದಾರೆ, ನವ
ಕಪಲ್ಸ್ ಕಪಲ್ಸ್ನವರು ನಿಂತಿದ್ದಾರೆ.
ನವ ಜೋಡಿಗಳು. ಹಾಗಾಗಿ ವಾವ್, ಇವಾಗ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಕಾಣ್ತಾ ಉಂಟು. ಯಾರ್?
ಇದೀಗ ಇದನ್ನು ತಗೊಂಡು ದೊಡ್ಡ ಮಿಸ್ಟೇಕ್ ಆಯ್ತಾ? ಈಗ ನಾನು ಹಿಡ್ಕೊಳ್ಬೇಕು ಅದರ ಒಳಗೆ ಹೋಗ್ಬೇಕು.
<laughs>
ವೀಕ್ಷಕರೇ, ಈ ವಿಡಿಯೋ ಇಷ್ಟೇ ಅಲ್ಲ, ಇನ್ನೂ ಕೂಡ ಉಂಟು. ಈ ವಿಡಿಯೋದ ಮುಂದಿನ ಭಾಗ ನಾಳೆ ತೋರಿಸುವ. ಇವತ್ತಿನ ವ್ಲಾಗ್ ಇಲ್ಲಿಗೆ ಇವಾಗ ಎಂಡ್ ಮಾಡ್ತಿದ್ದೇವೆ.